ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಾಧಕನ ಯಾರಿರ್ತಾನೆ, ಆ ಸಾಧಕನ ಕಿವಿಯಲ್ಲಿ ಯಾವುದೋ ಒಂದು ವಿಷಯ ಅಥವಾ ಬೇರೆ ಯಾವುದೋ ಒಬ್ಬ ವ್ಯಕ್ತಿಯ ವಿಷಯ ಇದನ್ನು ಹೇಳ್ತಕ್ಕಂಥ ಶಕ್ತಿ ಪಡೆಯೋದು ಹೇಗೆ? ಈಗ ನೀವಾಗಲೇ ಸಾಕಷ್ಟು ವಿಡಿಯೋಸ್ಗಳನ್ನು ನೀವು ನೋಡಿದ್ರೆ ಅಂಥ ಸಂದರ್ಭದಲ್ಲಿ ಈ ಕರ್ಣ ಪಿಶಾಚಿ ಸಾಧನೆ ಎಂತಕ್ಕಂಥದ್ದನ್ನ ನೀವು ಕೇಳಿದ್ದೀರ. ಅದು ಮಾತ್ರ ಕಿವಿಯಲ್ಲಿ ಬಂದು ಹೇಳ್ತಕ್ಕಂಥದ್ದು ಎಂತಕ್ಕಂಥದ್ದನ್ನ ನೀವು ಕೇಳಿರ್ತೀರ. ಹಾಗಿದ್ರೆ ಅದೊಂದೇ ವಿಧಾನನ? ಆ ಸಾಧನೆ ಯಾವ ಮೃತ್ಯುವಿಗಿಂತ ಕಡಿಮೆ ಏನಲ್ಲ. ಕರ್ಣಪಿಶಾಚಿ ಸಾಧನೆಯನ್ನ ಮಾಡ್ತಕ್ಕಂಥದ್ದು ನಕಾರಾತ್ಮಕ ತಾಂತ್ರಿಕ ಕ್ರಿಯೆಯನ್ನ ಮಾಡ್ತಕ್ಕಂಥವ್ರು. ಅದರಲ್ಲಿ ಆ ಸಾಧನೆಯನ್ನ ಮಾಡಿದ್ರೆ ಅವರನ್ನವರು ಸಂಪೂರ್ಣವಾಗಿ ಮುಳುಗಿಸ್ಕೊಂಡಿರ್ತಾರೆ. ಇನ್ನೆಂದಿಗೂ ಎಚ್ಚರಕ್ಕಾಗಲ್ಲ, ಇನ್ನೆಂದಿಗೂ ಉದ್ಧಾರಕ್ಕಾಗಲ್ಲ. ಯಾರು ಕರ್ಣಪಿಶಾಚಿ ಸಾಧನೆ ಮಾಡಿದ್ರೆ, ಕಿವಿಯಲ್ಲಿ ಹೇಳ್ತಕ್ಕಂಥದ್ದು ಅದೇ ಆ ಸಾಧನೆಯನ್ನ ಮಾಡಿದ್ರೆ ಅದು ತುಂಬಾ ಕಷ್ಟಕರ. ಮನುಷ್ಯ ವರ್ಗದಿಂದಾನೇ ಮುಕ್ತವಾಗಬೇಕು, ಪ್ರಕೃತಿಯ ಸಕಾರಾತ್ಮಕ ಸ್ಥಿತಿಯಿಂದಾನೇ ಮುಕ್ತವಾಗಬೇಕು. ಮನುಷ್ಯ ಜೀವನ ಸ್ವಲ್ಪನೂ ಇಲ್ಲ, ನಗು ಇಲ್ಲ, ಸಂತೋಷ ಇಲ್ಲ, ಖುಷಿಯಿಂದ ಇರ್ತಕ್ಕಂಥದ್ದಿಲ್ಲ, ಮನುಷ್ಯರ ಜೊತೆ ಸಹಭಾಗಿತ್ವ ಇಲ್ಲ, ಮನುಷ್ಯನ ನಡೆ ನುಡಿ ಮಾತು ಕತೆ ಆಹಾರ ರೀತಿ ಬದುಕು ಆಸೆ ಆಕಾಂಕ್ಷೆ ಯಾವುದು ನಯಾ ಪೈಸೆ ಇಲ್ಲ. ನಯಾ ಪೈಸೆ ಅಂತ ಹೇಳ್ತಾ ಇದ್ದೀನಿ, ಅಲ್ಲಿಗೆ ತಿಳ್ಕೊಳ್ಳಿ ಹೇಗಿರ್ಬೇಕು, ಏನನ್ನು ಪಡಿಬೇಕು ಅಂದ್ರೆ ಏನೇನ್ ಕಳ್ಕೋಬೇಕು ಅನ್ನೋದನ್ನು ಸ್ವಲ್ಪ ನೀವು ನೋಡಿ. ಇದು ಒಂದು ರೀತಿಯಾಗಿ ತನ್ನನ್ನು ತಾನು ಪೂರ್ಣವಾಗಿ ಮುಳುಗಿಸ್ತಂತೆ. ಈ ಸಾಧನೆಯನ್ನ ಮಾಡ್ತಕ್ಕಂಥದ್ದು ಸುಲಭ ಅಲ್ಲ. ಸುಸ್ಸು ಮಾಡಿದ್ರೆ ಅದನ್ನು ಕುಡ್ಕೊಂಡು ಕಾರ್ಯವನ್ನು ಮಾಡ್ತಾರೆ, ಇನ್ನೇನೇನೋ ಅದಕ್ಕೆ ಮುಂದುವರೆದಿದೆ. ಹ್ಮ್ ಅದು ಬೇಡ. ಆ ಒಂದು ವಿಧಾನವನ್ನ ಬಿಟ್ಟೇನಾದ್ರೂ ಬೇರೆಯವರ ವಿಷಯವನ್ನ ಹೇಳ್ತಕ್ಕಂತಹ ಯಾವುದಾದ್ರೂ ಶಕ್ತಿ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾವುದು ತಾಂತ್ರಿಕ ವಿಭಾಗದಿಂದ ಆ ಒಂದು ಶಕ್ತಿಯನ್ನ ಪಡಿತಾರೆ. ಅದು ಶಕ್ತಿ ಅಲ್ಲ, ನಕಾರಾತ್ಮಕ ಒಂದು ಮಾಧ್ಯಮ. ಶಕ್ತಿಯನ್ನು ಶಕ್ತಿ ಸದಾ ಸಕಾರಾತ್ಮಕಕ್ಕೆ ಕರಿಬೇಕು, ನಕಾರಾತ್ಮಕ ಕೂಡ ಇರುತ್ತೆ, ಹಾಗಂತ ಈ ವಿಚಾರಕ್ಕೆ ತಗೊಳ್ಳೋದು ಬೇಡ. ಸಕಾರಾತ್ಮಕ ಶಕ್ತಿಗಳು ಅವಶ್ಯವಾಗಿರ್ತಾರೆ. ಯಾವುದಾದ್ರೂ ಸಿದ್ಧಿಯನ್ನ ಪಡೆದಿದ್ರೆ, ದೈವಿಕ ಅನುಗ್ರಹವನ್ನ ಪಡೆದಿದ್ರೆ, ಅವರು ಹೇಳ್ತಕ್ಕಂಥ ಸಂಕಲ್ಪಗಳು ನಮ್ಮ ಮಾತಿನ ಧ್ವನಿಯ ರೀತಿ ಇರೋದಿಲ್ಲ.
ಅವ್ರು ಹೇಳ್ತಕ್ಕಂತಹ ಮಾತು, ಜ್ಞಾನ ಇತ್ಯಾದಿ ಯಾವುದಿರುತ್ತೆ, ನಾವೀಗ ಮಾತಾಡ್ತೀವಲ್ಲ ಆ ಧ್ವನಿಯ ರೀತಿ ಇರೋದಿಲ್ಲ. ಅವರು ಸಕಾರಾತ್ಮಕವಾಗಿದ್ದು ಸಕಾರಾತ್ಮಕ ತರಂಗಗಳಲ್ಲಿ ಸಂಕಲ್ಪಗಳನ್ನ ಹೇಳ್ತಾರೆ. ಅವ್ರು ಹೇಳ್ತಕ್ಕಂಥದ್ದು ತರಂಗಗಳ ಮೂಲಕ ಸಂಕಲ್ಪವಾಗಿ ನಮಗೆ ತಲುಪುತ್ತೆ, ನಮ್ಮ ಧ್ವನಿಯ ರೀತಿ ಇರೋದಿಲ್ಲ ಸಕಾರಾತ್ಮಕ. ನೀವು ಯಾವುದೇ ಒಂದು ದೈವಿಕ ಶಕ್ತಿಯನ್ನ ಆರಾಧನೆ ಮಾಡಿದ್ರೆ, ಯಾವುದೇ ಅಂದ್ರೆ ಶಿವಪ್ಪ ಆಗಿರ್ಬೋದು, ನಾರಾಯಣ ಆಗಿರ್ಬೋದು, ತಾಯಿ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಸುಬ್ಬಪ್ಪ ಆಗಿರ್ಬೋದು, ಅಯ್ಯಪ್ಪ ಆಗಿರ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಕಾಲಭೈರವನನ್ನ ಪೂಜೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಸಕಾರಾತ್ಮಕ ಶಕ್ತಿಗಳನ್ನ ನೀವು ಆರಾಧನೆಯನ್ನ ಮಾಡಿದರೆ ನಿಮ್ಮ ಸಕಾರಾತ್ಮಕ ಆಚರಣೆಯ ಫಲದ ರೂಪವಾಗಿ ದೈವಿಕ ಅಂಶಗಳು, ದೈವಶಕ್ತಿ ಅಲ್ಲ, ದೈವಿಕ ಅಂಶಗಳು ಅಂದ್ರೆ ಆ ದೈವಶಕ್ತಿಯ ಕಾರ್ಯಾಚರಣೆಯನ್ನ ನಿರ್ವಹಿಸ್ತಕ್ಕಂತಹ ಶಕ್ತಿಗಳು ಯಾರಿರ್ತಾರೆ, ಅವರು ಸಂದೇಶವನ್ನ ಕೊಡ್ತಕ್ಕಂಥದ್ದು, ವಿಷಯಗಳನ್ನ ಕೊಡ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು ಈ ಸಕಾರಾತ್ಮಕ ರೀತಿಯಲ್ಲೂ ಕೂಡ ಮಾಡ್ತಾರೆ. ಇದಕ್ಕೆ ಸಾತ್ವಿಕ ಆಚರಣೆ ಮಾತ್ರ ಸಾಧ್ಯ. ಸಾತ್ವಿಕ ಆಚರಣೆಯಿಂದ ಮಾತ್ರ ಸಕಾರಾತ್ಮಕತೆಯನ್ನು ಪಡೆಯಲಿಕ್ಕೆ ಸಾಧ್ಯ. ಯಾವುದೇ ತಾಂತ್ರಿಕ ವಿಧಾನ, ತಾಂತ್ರಿಕ ಅಭ್ಯಾಸ ಬೇಕಾಗಿಲ್ಲ. ಬದಲಿಗೆ ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ನಿಮ್ಮಲ್ಲಿ ನೀವು ದೇಹ, ಮನಸ್ಸು, ಬುದ್ಧಿ, ಜೀವನವನ್ನ ಸಕಾರಾತ್ಮಕ ನಿರ್ಮಾಣ ಮಾಡಿಕೊಂಡರೆ ಅವ್ರು ಹೇಳ್ತಕ್ಕಂಥ ವಿಷಯ ಮತ್ತು ಸಂಕಲ್ಪಗಳನ್ನ ತರಂಗಗಳ ರೂಪದಲ್ಲಿ ನೀವು ಸ್ವೀಕರಿಸ್ಬೋದು. ಅದು ಹೇಗೆ ಬರುತ್ತೆ ನಮ್ಗೆ, ಅದೆಲ್ಲ ನಾವೇನು ಕಲ್ತಿಲ್ಲ, ನಮ್ಗೇನು ವಿದ್ಯಾಭ್ಯಾಸ ಇಲ್ಲ ಆ ಥರದ್ದು ಅಂತ ನೀವು ಅನ್ಬೋದು. ಯಾರು ಕೂಡ ಯಾವುದೇ ವಿದ್ಯಾಭ್ಯಾಸ ಮಾಡಿರೋದಿಲ್ಲ. ಒಂದು ಮಗು ಮಲ್ಕೊಳ್ಳುತ್ತೆ, ಅದು ಕನ್ಸು ಬಿದ್ರೆ ಕನ್ಸಲ್ಲಿ ನಗ್ತಾ ಇರುತ್ತೆ, ಇಲ್ಲ ಅಳ್ತಾ ಇರುತ್ತೆ, ಕಿರ್ಚ್ಕೋತಾರೆ. ಅಂದ್ರೆ ಅದೇನು ಯಾವುದು ವಿದ್ಯಾಭ್ಯಾಸ ಮಾಡಿಲ್ಲ. ಅದಕ್ಕಿಂತ ದೊಡ್ಡವರು, ಸ್ವಲ್ಪ ವಯಸ್ಸಾದವರು ಕೂಡ ಇರ್ತಾರೆ, ಅವ್ರಿಗೂ ಕನ್ಸು ಬೀಳುತ್ತೆ, ಅವರು ಕೂಡ ಕೆಲವು ಟೈಮ್ ನಗ್ತಾ ಇರ್ತಾರೆ, ಕೆಲವು ಟೈಮ್ ಸ್ವಪ್ನಗಳನುಸಾರವಾಗಿ ರಿಯಾಕ್ಟ್ ಕೂಡ ಮಾಡ್ತಾ ಇರ್ತಾರೆ. ಪ್ರತಿದಿನ ಒಬ್ಬ ಪ್ರತಿಯೊಬ್ಬ ಮನುಷ್ಯನಿಗೆ ಯಾವ್ದಾದ್ರು ವಿಚಾರಗಳು ಎಂಬತಕ್ಕಂಥದ್ದು ಬರ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ವಿದ್ಯಾಭ್ಯಾಸನೂ ಯಾರು ಪಡೆದಿಲ್ಲ. ಅದು ಆಟೋಮ್ಯಾಟಿಕ್, ಕರ್ಮಾನುಸಾರ ಗ್ರಹಿಸ್ತಕ್ಕಂಥದ್ದು, ಕರ್ಮಾನುಸಾರ ದೊರೆತಕ್ಕಂತಹ ಸಂಕಲ್ಪಗಳು. ಅದೇ ರೀತಿಯಾಗಿ ಸಕಾರಾತ್ಮಕ ಶಕ್ತಿ, ಕಷ್ಟ ಇಲ್ಲ ಅದರಲ್ಲಿ. ಸಕಾರಾತ್ಮಕ ಶಕ್ತಿಯ ಅನುಗ್ರಹ ಆದಂಥ ಪಕ್ಷದಲ್ಲಿ ಹೇಗೆ ನಿಮಗೆ ನಾಳಿನ ಕಾರ್ಯಗಳ ಬಗ್ಗೆ, ನಿಮ್ಮ ಬಗ್ಗೆ ಯಾವ ಒಂದು ವಿಷಯಗಳು ಲಭ್ಯವಾಗ್ತಾವೆ, ಯೋಜನೆಗಳು ಲಭ್ಯವಾಗ್ತಾವೆ, ಐಡಿಯಾಸ್ಗಳು ಲಭ್ಯವಾಗ್ತಾವೆ, ಆ ಒಂದು ಮಾರ್ಗಗಳು ಲಭ್ಯವಾಗ್ತವೆ. ಆ ಮಾರ್ಗದ ಆಧಾರದ ಮೇಲೆ ಚಲಿಸಿ ನೀವೇನಾದ್ರೂ ಒಂದು ಸಾಧನೆ ಮಾಡ್ತೀರಾ, ಒಳಿತು ಪಡ್ಕೋತೀರಾ, ಕಾರ್ಯವನ್ನು ಮಾಡ್ತೀರಾ, ನಿಮ್ಮ ಇಷ್ಟಾರ್ಥಗಳು, ಕುಟುಂಬದ ಇಷ್ಟಾರ್ಥಗಳು, ಸಾಮಾಜಿಕ ಇಷ್ಟಾರ್ಥಗಳು, ಅನ್ಯ ಇಷ್ಟಾರ್ಥಗಳನ್ನು ನೀವು ಪೂರೈಸ್ತೀರೋ, ಅದಕ್ಕೆ ಲಭ್ಯವಾಗ್ತಕ್ಕಂತಹ ಸಂಕಲ್ಪಗಳೇನಿದೆ ಅದನ್ನು ನೀವು ಯಾವ ಶಾಲೆಯಲ್ಲೂ ಕಲ್ತಿಲ್ಲ, ಆ ಸಂಕಲ್ಪಗಳೇನು ಬರುತ್ತೆ ಅದನ್ನು ನೀವೇನು ತಗೊಂಡು ಅದರ ಆಧಾರದ ಮೇಲೆ ಮುನ್ನಡೀತೀರೋ ಹಾಗೆ ದೈವಿಕ ಶಕ್ತಿಯ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಲಭ್ಯವಾದರೆ, ಸಾಮಾನ್ಯವಾಗಿ ಎಲ್ಲರಿಗೆ ಸಂಕಲ್ಪಗಳು ಹೇಗೆ ಲಭ್ಯವಾಗ್ತಾವೋ ಹಾಗೆ ದೈವಿಕ ಅನುಗ್ರಹದಿಂದ ವಿಷಯಗಳು ಲಭ್ಯವಾಗ್ತವೆ. ಹಾಗಾದ್ರೆ ಹೇಳ್ತಕ್ಕಂಥದ್ದು ಕೇಳ್ತಕ್ಕಂಥದ್ದು ಹೇಗೆ? ಈ ವಿಧಾನದಲ್ಲಿ ನಾನು ಈ ಒಂದು ವಿಷಯಕ್ಕೆ ತಡೆಯನ್ನ ಹಾಕ್ಲಿಕ್ಕೆ ಬಯಸ್ತೇನೆ, ಯಾಕೆಂದ್ರೆ ನಿರ್ಬಂಧವನ್ನ ಹಾಕ್ಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ಯಾರು ಪೂರ್ಣ ಸಾಧನೆಯನ್ನು ಮಾಡಿರೋದಿಲ್ಲ, ಸಕಾರಾತ್ಮಕ ಊರ್ಜೆ ಮತ್ತು ಶಕ್ತಿ, ಆಧ್ಯಾತ್ಮಿಕ ಬಲ, ಗುರುವಿನ ಬಲವನ್ನ ಪಡೆದಿರೋದಿಲ್ಲ, ಅಂತಹ ಸಂದರ್ಭದಲ್ಲಿ ದೈವ ದೈವಶಕ್ತಿಗಳ ರೂಪದಲ್ಲಿ ದುಷ್ಟಶಕ್ತಿಗಳು ಬೇಗೊಲಿತಾವೆ. ದೈವಶಕ್ತಿಯ ಹೆಸರು ಹೇಳ್ಕೊಂಡು ಮೊದಮೊದಲು ಸಕಾರಾತ್ಮಕವಾಗಿ ನಡೆಯೋದು, ಮೊದಮೊದಲು ನೀವು ಹೇಳ್ದಂತೆ ಕೇಳೋದು, ಮೊದಮೊದಲು ನಿಮ್ಮ ಆಜ್ಞೆಗಳೆಲ್ಲವನ್ನೂ ಪಾಲಿಸೋದು, ಮೊದಮೊದಲು ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನೂ ನೆರವೇರಿಸೋದು, ನೀವು ಕೇಳದೆ ನಿಮ್ಮ ಇಚ್ಛೆಗಳನ್ನ ನೆನಪು ಮಾಡೋದಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡೋದು, ಇದೆಲ್ಲವನ್ನೂ ಕೂಡ ಒಂದು ಐದರಿಂದ ಹತ್ತು ಕಾರ್ಯಗಳನ್ನು ಯಶಸ್ಸುಗೊಳಿಸಿ ನಿಮ್ಮ ಪೂರ್ಣ ನಂಬಿಕೆಯನ್ನ ಕ್ಯಾಚ್ ಮಾಡ್ತಾವೆ. ನಂತರದಲ್ಲಿ ನೀವು ಯಾವಾಗ ಪೂರ್ತಿ ಮುಳುಗಿ ಹೋಗ್ತೀರಾ ಅಥವಾ ಒಪ್ಕೊಳ್ತೀರಾ ಅಥವಾ ನೀವು ಅದನ್ನ ಸ್ವೀಕಾರ ಮಾಡಿಬಿಡ್ತೀರಾ, ಅಂತಹ ಸಂದರ್ಭದಲ್ಲಿ ಹಂತ ಹಂತವಾಗಿ ನಿಮ್ಮ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆ, ನಿಮ್ಮ ಬುದ್ಧಿಯಲ್ಲಿ ವಿಷವನ್ನು ತುಂಬಿ ನಿಮ್ಮ ಗುಣ ನಡತೆಯನ್ನು ಕಲುಷಿತ ಮಾಡ್ತಕ್ಕಂಥದ್ದು, ನಂತರದಲ್ಲಿ ನಿಮ್ಮ ಬುದ್ಧಿ ವಿಕಾರಗಳನ್ನ ವಿಕ ವಿಚಾರಗಳನ್ನು ವಿಕಾರ ಮಾಡ್ತಕ್ಕಂಥದ್ದು ಮತ್ತು ಜೀವನದ ಮೇಲೆ ದುಷ್ಪರಿಣಾಮ ಮಾಡ್ತಕ್ಕಂಥ ಸ್ಥಿತಿ ಇರ್ತಾ. ಅದಕ್ಕೋಸ್ಕರ ಯಾವಾಗ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ನಿಮಗೆ ಖಚಿತವಾಗಲ್ಲ, ಅಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ಕೂಡ ಸಂವಾದ ಮಾಡ್ಲಿಕ್ಕೆ ಹೋಗ್ಬಾರ್ದು, ಮಾತಾಡ್ಲಿಕ್ಕೆ ಹೋಗ್ಬಾರ್ದು, ಆದೇಶವನ್ನು ಕೊಡಬಾರ್ದು, ಆದೇಶ ಬಂಧುಗಳನ್ನು ಬಂದಿದ್ದನ್ನು ಯಥಾಪ್ರಕಾರವಾಗಿ ಸ್ವೀಕರಿಸಬಾರ್ದು, ಅದರಂತೆ ನಡಿಬಾರ್ದು. ಆಗ ದೈವಶಕ್ತಿ ಸಿಟ್ಟು ಮಾಡ್ಕೊಬಿಟ್ರೆ, ದೈವಶಕ್ತಿ ಅಂದ್ರೆ ಅದು ತಾಯಿ. ತಾಯಿ ಒಂದು ಮಗು ನೋಡು, ನೀನು ಬೆಳವಣಿಗೆಯನ್ನು ಬೆಳಿಬೇಕು, ಅದಕ್ಕೋಸ್ಕರ ಮೂರು ಸಮಯ ಅಲ್ಲ ಆರು ಸಮಯ ನೀನು ಆಹಾರ ಸ್ವೀಕರಿಸ್ಬೇಕು ಅಂತ ತಾಯಿ ಮುದ್ ಮುದ್ದಾಗಿ ಮಕ್ಕಳನ್ನ ಆಟ ಆಡಿಸ್ತಾ ತಿನ್ಲಿಕ್ಕೆ ಹೋಗ್ತಾಳೆ. ಆಗೇನು ಆರು ಟೈಮು ಕೂಡ ಮಕ್ಕಳು ಕುಡಮ್ಮ ನಾನು ತಿಂತೀನಿ ಬೆಳಿಬೇಕು ಅಂತ ಅನ್ನೋದಿಲ್ಲ. ಒನ್ ಟೈಮ್ ತಿಂತಾಮೆ, ಒನ್ ಟೈಮ್ ಹೋಗಮ್ಮ ನಂಗೆ ಬೇಡ ಅಂತ. ಆಗ ತಾಯಿ ಕೋಪ ಮಾಡ್ಕೊಳ್ಳಲ್ಲ. ಯಾರು ಸಕಾರಾತ್ಮಕ ಇರ್ತಾರೆ, ಯಾರು ದೈವಿಕ ಇರ್ತಾರೆ, ಅವ್ರು ಎಂದಿಗೂ ಕೂಡ ಭಕ್ತನ ಜೊತೆ, ಅದು ಭಕ್ತ ಸಂತಾನವಾಗಿ ಬದಲಾಗ್ಬಿಡುತ್ತೆ. ಭಕ್ತ ಭಕ್ತನಾಗಿ ಉಳಿಯೋದಿಲ್ಲ, ಆಗ ದೈವಿಕ ಶಕ್ತಿಗೆ ಸಂತಾನವಾಗಿಬಿಡುತ್ತೆ. ಕಂದ, ಆ ಒಂದು ಕರುಣೆ, ಪ್ರೀತಿ, ಅಕ್ಕರೆ, ಬಾಂಧವ್ಯ ಎಂಬತಕ್ಕಂಥದ್ದು ಬೆಳೆದ್ಬಿಡುತ್ತೆ. ಅದರಿಂದಾಗಿ ನೋಡಮ್ಮ, ನನ್ಗೆ ಇನ್ನೂ ಸರಿಯಾಗಿ ನಿಖರವಾಗಿ ನನಗೆ ಗೊತ್ತಿಲ್ಲ, ಅದರಿಂದಾಗಿ ನಾನು ಈ ಚಾನ್ಸ್ ತಗೊಳ್ಳೋದಿಲ್ಲ ಅಂತ ನೀವು ಹೇಳಿದಂಥ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಕಾರಾತ್ಮಕ ಶಕ್ತಿ ಇದ್ರೆ ಒಂದು ಕಿಂಚಿತ್ತು ರವೆ ಕಾಳಿನಷ್ಟು ಕೂಡ ಅವರು ಯಾವುದೇ ಕಾರಣಕ್ಕೂ ಕೋಪಗೊಳ್ಳೋದಿಲ್ಲ. ಇದು ಸಕಾರಾತ್ಮಕ ಶಕ್ತಿಯ ಲಕ್ಷಣ. ಕೋಪಗೊಂಡಂಥವರು ಅಜ್ಞಾನಿಗಳು, ಅರ್ಧ ಬುದ್ಧಿ ಇರುವವರು. ದೈವಶಕ್ತಿ ಸಂಪೂರ್ಣ, ಅವರು ಸಂಪೂರ್ಣ ಜ್ಞಾನವನ್ನು ಉಳ್ಳವರು, ಸಂಪೂರ್ಣತೆಯನ್ನು ಉಳ್ಳವರು. ಅರ್ಕೆ ಇದ್ರೆ ಮನುಷ್ಯನೇ ಇರ್ತಾನೆ, ಅವನಿಗೆ ಪೂರ್ಣ ಏನು ಜ್ಞಾನ ಇರೋದಿಲ್ಲ. ಹಾಗಿದ್ಮೇಲೆ ಜ್ಞಾನವಿಲ್ಲದಂತಹ ಜೀವ ಯಾರಿರ್ತಾರೆ ಅವರ ತಪ್ಪುಗಳನ್ನು ಕೂಡ ಸಹಿಸಿ ನಡೀತಕ್ಕಂಥವ್ರು ಪೂರ್ಣ ಇರ್ತಕ್ಕಂಥವ್ರು, ಅದು ದೈವಶಕ್ತಿ. ಹಾಗಾಗಿ ಕೋಪಪಾದಿ ಮಾಡ್ಕೊಳ್ಳಲ್ಲ, ನೀವು ತಪ್ಪು ತಿಳ್ಕೊಬಾರ್ದಾಗ. ಬದಲಿಗೆ ನೀವು ನಿಮ್ಮನ್ನ ನೀವು ಜಾಗೃತಿ ಮಾಡ್ಕೊಳ್ಳಿಕ್ಕೆ, ಸಕಾರಾತ್ಮಕವಾಗಿ ಹೆಚ್ಚಿಸ್ಕೊಳ್ಳಿಕ್ಕೆ ಆ ಮಂತ್ರ ಜಪ ತಪಗಳನ್ನ ನೀವು ಹೆಚ್ಚುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ಯಾವಾಗ ಆಗ ಜಪ ತಪಗಳನ್ನ ನೀವು ಹೆಚ್ಚುಗೊಳಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ತೀರಾ, ಆ ಸಂದರ್ಭದಲ್ಲಿ ಹಂತ ಹಂತವಾಗಿ ನಿಮಗೆ ಪೂರ್ಣ ನಂಬಿಕೆ ಬಂದರೆ ಸಕಾರಾತ್ಮಕ ವಾತಾವರಣ, ಕಾರ್ಯ, ಚಟುವಟಿಕೆ ಇದೆಲ್ಲ ನಿಮಗೆ ನಂಬಿಕೆ ಬಂದರೆ ಅಂತ ಸಂದರ್ಭದಲ್ಲಿ ಬರ್ತಕ್ಕಂಥ ಸಂಕಲ್ಪಗಳನ್ನು ಸ್ವೀಕರಿಸಿ ನೀವು ನಡೀಬೋದು. ಮಾತುಕತೆಗೆ ನಾನು ಇಲ್ಲಿ ಸಪೋರ್ಟ್ ಮಾಡೋದಿಲ್ಲ, ಏಕೆಂದರೆ ಯಾವ ಸಂದರ್ಭದಲ್ಲಿ ಯಾರು ಯಾವ ಸ್ಥಿತಿಗೆ ತುತ್ತಾಗ್ತಾರೋ ಹೇಳಲಿಕ್ಕೆ ಬರೋದಿಲ್ಲ. ಅದು ದೈವಶಕ್ತಿ ಅಂದ್ಕೊಂಡು ಅವರು ಆರು ತಿಂಗಳಾದ್ರೂ ವರ್ಷ ಆದ್ರೂ ಕೂಡ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆದ್ರೂ ಕೂಡ ವಂಚನೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ನಾನು ಯಾರಿಗೂ ಕೂಡ ಆಶ್ವಸ್ತ ಕೊಡೋದಿಲ್ಲ. ಅವರವರ ಶಕ್ತಿ, ಅವರವರ ಬಲ, ದೈವಿಕ ಗುರುವಿನ ಬಲ, ಆಧ್ಯಾತ್ಮಿಕ ಶಕ್ತಿಯ ಬಲ, ಅದರ ಆಧಾರದ ಮೇಲೆ ನಡ್ಕೊಳ್ತಕ್ಕಂಥದ್ದು ಮಾಡಬೇಕು. ಅದು ನನ್ನ ಕಡೆಯಿಂದ ಯಾವುದು ಈ ಕಡೆ ಈ ಥರ ಸಪೋರ್ಟ್ ಇರೋದಿಲ್ಲ, ನೀವು ಮಾತುಕತೆ ಆಡಿ ಅಂತೇಳಿ. ಏಕೆಂದರೆ ಮಾತುಕತೆ ಆಡ್ದೇನೂ ಕೂಡ ಸಕಾರಾತ್ಮಕತೆಯನ್ನು ಬಂದು ಸ್ವೀಕರಿಸಿದ್ರೆ ಅದು ನಿಮಗೂ ಅನ್ಯರಿಗೂ ಅನುಕೂಲವಾಗುವಂತಿರಬೇಕು, ಹಾನಿಯಾಗುವಂತಿರಬಾರ್ದು. ಹಾಗಿದ್ದಾಗ ನಿಮ್ಮ ಸಂಕಲ್ಪಗಳೇನು ಬರ್ತಾವೆ, ಆ ಸಂಕಲ್ಪಗಳು ಅದನ್ನು ಹೇಳ್ತಕ್ಕಂಥದ್ದನ್ನ ನೀವು ಕೇಳ್ಬೋದು, ಆ ಮಾತುಗಳನ್ನು ನೀವು ಕೇಳ್ಬೋದು. ಮನುಷ್ಯನ ಮಾತಿನ ರೀತಿಯಾಗಿ ಇರೋದಿಲ್ಲ, ವೇವ್ಸ್ಗಳ ರೂಪದಲ್ಲಿ ಸಂಕಲ್ಪಗಳು ಬರ್ತಾವೆ, ವಿಷಯಗಳು ಬರ್ತಾವೆ. ಅವುಗಳನ್ನು ನೀವು ಸ್ವೀಕಾರವನ್ನು ಮಾಡ್ತಕ್ಕಂಥದ್ದು ಅಥವಾ ತಿಳ್ಕೊಳ್ತಕ್ಕಂಥದ್ದು, ಕೇಳ್ಕೊಳ್ತಕ್ಕಂಥದ್ದು ಆಯಾ ಸಮಯ ಸಂಗತಿಗೆ ಸಂಬಂಧಪಟ್ಟಿರುತ್ತೆ, ಅದನ್ನು ತಿಳ್ಕೊಂಡು ಹೇಳ್ಬೋದು. ಈಗ ಬೇರೆಯೂ ಆದರೂ ಕೂಡ ಅಷ್ಟೇ, ಆ ಬಂದು ಹೇಳ್ದ ನೋಡು, ಅವ್ನು ಬಂದಾನೆ, ಇವಳು ಬಂದಾಳ, ಅದಕ್ಕೆ ಕೇಳ್ತಾರೆ, ಇದಕ್ಕೆ ಕೇಳ್ತಾರೆ, ಈ ಥರ ಬಂದು ಹೇಳೋದಿಲ್ಲ ಅವು. ಇಂಥವ್ನ ಹೆಸರೇ ಇದು, ಆ ಹೆಸರೆಲ್ಲ ಬರ್ತಾವ, ಈ ರೀತಿಯಾಗಿರುತ್ತೆ, ಹೀಗೆ ಹೀಗೀಗೆ ಅಂತ. ಅದೇ ದೈವಶಕ್ತಿಗಳೆಲ್ಲ ವಾಣಿ ಬೇರೆ, ಅವುಗಳ ವಾಣಿ ಬೇರೆ. ಹಾಗಾಗಿ ಯಾರು ಆ ದೈವಿಕ ಅನುಗ್ರಹವನ್ನು ಪಡೀಲಿಕ್ಕೆ ಬಯಸ್ತೀರ, ಸಕಾರಾತ್ಮಕವಾಗಿ ಹೋಗಿ. ಒಳ್ಳೆ ಸಿಗ್ದೋದ್ರೂ ಪರವಾಗಿಲ್ಲ, ಅದೇ ಕೆಟ್ಟದಕ್ಕೆ ಬಲಿಯಾಗಬಾರ್ದು.
ಹಾಗಾಗಿ ದೈವಿಕ ಆಚರಣೆಯನ್ನ ಮಾಡಿ ದೈವದ ಅನುಗ್ರಹ ಲಭ್ಯ ಆದರೆ ಆ ರೀತಿಯಾದಂಥ ಜ್ಞಾನ ವೈಖರಿ ಎಲ್ಲ ಸಿಗುತ್ತೆ, ದೈವಿಕ ಬಲ ಸಿಗುತ್ತೆ, ಸಂಪರ್ಕ ಸಿಗುತ್ತೆ, ಮಾರ್ಗದರ್ಶನಗಳು ಸಿಗ್ತಾವೆ, ಸಂಕಲ್ಪಗಳು ಸಿಗ್ತಾವೆ. ಪೂರ್ಣ ಶುದ್ಧವಾಗದಿದ್ದಂಥ ಪಕ್ಷದಲ್ಲಿ ಹತ್ತಿರದಲ್ಲಿ ಬಂದು ಹೇಳ್ತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ಶುದ್ಧ ಇದ್ದಂತಹ ಪಕ್ಷದಲ್ಲಿ ಆ ರೀತಿ ಸಾಧ್ಯ ಇದೆ. ಮಿದುಳಿನ ತರಂಗಗಳ ಮೂಲಕ ಪ್ರವೇಶವನ್ನ ಮಾಡ್ತಾರೆ ಅಥವಾ ಸೂಕ್ಷ್ಮವಾಗಿಯೂ ಕೂಡ ತಿಳಿಸ್ತಾರೆ. ನಿಮ್ಮ ಸ್ಥಿತಿಗತಿಗಳು ಹೇಗಿರುತ್ತೆ ಅದರ ಆಧಾರದ ಮೇಲೆ ಅವ್ರ ನೆಲೆ ಇರುತ್ತೆ, ಮಾರ್ಗ ಕಲ್ಪಿಸ್ತಾರೆ ಮತ್ತು ಜ್ಞಾನ ಕೂಡ ಲಭ್ಯಗೊಳಿಸ್ತಾರೆ. ಈ ರೀತಿಯಾಗಿ ಯಾವ್ಯಾವ ವಿಷಯಗಳಿರ್ತಾವೆ, ನೀವು ಕೇಳಿದಂಥ ಪಕ್ಷದಲ್ಲಿ ಸಂಕಲ್ಪವನ್ನು ನೀವು ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಸೂಚನೆಗಳು, ವಿಷಯಗಳು ಕೂಡ ಲಭ್ಯ ಆಗ್ತವೆ. ದೈವಿಕ ಅನುಗ್ರಹ ಬೇಕು, ದೈವಿಕ ಬಲ ಕೂಡ ಬೇಕು. ಆ ಮಾರ್ಗದರ್ಶನ ಕೂಡ ನಿಮಗೆ ಲಭ್ಯ ಆಗ್ಬೇಕಂದ್ರೆ ದೈವಿಕ ಆಚರಣೆಯನ್ನ ಅವಶ್ಯವಾಗಿ ನೀವು ಮಾಡಬೇಕು. ಸಕಾರಾತ್ಮಕ ದಾರಿಯಲ್ಲಿ ನಡೀರಿ, ಅದನ್ನ ಬಿಟ್ಟು ಬೇರೆ ದಾರಿಗೆ ಹೋಗ್ಬೇಡಿ ಅಂತ ಹೇಳ್ತಾ ಇದೊಂದು ವಿಡಿಯೋದ ವಿಷಯವನ್ನು ಮುಗಿಸೋಣ. ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡಿರ್ತಕ್ಕಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ನೀವು ಅಂಗಡಿ ಮಳಿಗೆ ಮುಂಗಟ್ಟು ವಿವರ ಸ್ಥಳಗಳಲ್ಲಿ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತ ಜಾಗಗಳಲ್ಲಿ, ಅದು ಮನೆ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಈ ಒಂದು ಪೌಡರ್ನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕಿ ಅನುಕೂಲ ಆಗ್ತಾ ಬರುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡರ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.